ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. दुख में सब स्मरण करें, सुख में बोले साही का नाम, साही हमारी रक्षा करो, जीवन में क्या काम। दीन दुखी के आश्रय, जन पर सदा दया, साई हमारी रक्षा करो हे साईनाथ महाराज। शरण आया हूँ मैं, अपराधी हूँ मैं, क्षमा करो सुजान माता बन दीन बना हूँ मैं। जप लोगे साही का नाम तो फिर संकट कहाँ, जहाँ है साही का प्रेम पीड़ा का क्या काम वहाँ। जिस पर साईनाथ करेंगे कृपा दृष्टि, वहाँ होगी सदा सुख चैन की वृष्टि। जिस पर साईनाथ की कृपा होवे, वहीं सदा सुख चैन की नींद सोवे। साही के द्वार पे आए जो झोली, साई हमारी रक्षा करो न गई कभी खाली। झोलियां उन्होंने सबकी भर दी, जिसने एक बार उनकी पूजा कर ली। साही का नाम सदा जपते रहो, वही सुखों के दाता, वही मुरादों के वली। बोलो जय राम साई राम। Today is my Samarth Sadguru Shirdi Sai Baba's day. ಇವತ್ತು ಈ ಸಾಯಿಬಾಬಾ ನಿಮಗೆಲ್ಲರಿಗೂ ಆಯುರಾರೋಗ್ಯ, ಭಾಗ್ಯ, ಸುಖ, ಶಾಂತಿ, ನೆಮ್ಮದಿ, ಸಂತೋಷವನ್ನು ಕೊಟ್ಟು ಸದಾಕಾಲ ಕಾಪಾಡಲಿ ಎಂದು ನಾನು ಅವರನ್ನು ಪ್ರಾರ್ಥಿಸ್ತೇನೆ. ವೇದಿಕೆ ಮೇಲಿದ್ದಿರುವಂಥ ಸನ್ಮಾನ್ಯ ಪ್ರಕಾಶ್ ಆಚಾರ್ಯರವರೇ, ಶ್ರೀಮತಿ ಜ್ಯೋತಿ ಜಿ ಪೈ ಅವರೇ, ಶ್ರೀಮತಿ ಮಾಲಾ ಮಾಲಾ ಮಾಲತಿ ವಸಂತರಾಜ್ರವರೇ, ಶ್ರೀಮತಿ ಶೈಲಜಾ ಹೆಗ್ಡೆಯವರೇ, ಸನ್ಮಾನ್ಯ ರಘುನಾಥ್ ಶೆಟ್ಟಿಯವರೇ, ವಿಜಯಕುಮಾರ್ ಅವರೇ, ಪ್ರದೀಪ್ ಕಾಮತ್ರವರೇ, ಎಲ್ಲ ಗೌರವಾನ್ವಿತ ಶಿಕ್ಷಕರೇ, ಬಂಧು ಭಗಿನಿಯರೇ, ಪ್ರೀತಿಯ ಮಕ್ಕಳೇ, ತುಂಬ ಸಂತೋಷವಾಗ್ತದೆ ಇಂಥ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸುವುದು. ಶಿಕ್ಷಕರ ದಿನಾಚರಣೆ. ಶಿಕ್ಷಕರು ಅಂದರೆ ಅದು ಒಂದು ಸಾಧಾರಣ ವ್ಯಕ್ತಿ ಅಲ್ಲ, ಅದು ಒಂದು ಮಹಾಶಕ್ತಿ. ಅಜ್ಞಾನವೆಂಬ ಕತ್ತಲೆಯಿಂದ ಜ್ಞಾನವೆಂಬ ಬೆಳಕಿನ ಕಡೆಗೆ ನಮ್ಮನ್ನು ಕೊಂಡು ಹೋಗುವಂತಹ ಒಂದು ಮಹಾಶಕ್ತಿಯ ಶಿಕ್ಷಕರು. ಶಿಕ್ಷಕರು ದೇವರಿಗಿಂತ ಕಡಿಮೆ ಇಲ್ಲ, ಅವರು ದೇವರೇ ನಿಜವಾಗಿ. ನಾವು ಎಂದೆಂದಿಗೂ ನಮ್ಮ ಜೀವನದಲ್ಲಿ ಶಿಕ್ಷಕರನ್ನು ಮರೆಯಬಾರದು, ಜೀವನ ಪರ್ಯಂತ. ಅಂದರೆ ಅಂತಹ ಒಂದು ಸಾಧನೆಯನ್ನು ಅವರು ಮಾಡಿದ್ದಾರೆ ನಮ್ಮ ಜೀವನದಲ್ಲಿ. They play a dominant and a prominent role in our life, and we should always remember them entire our lifetime. ಎಲ್ಲ ನಮ್ಮ ಧರ್ಮ ಗ್ರಂಥಗಳಲ್ಲಿ, ಶಾಸ್ತ್ರಗಳಲ್ಲಿ, ಪುರಾಣಗಳಲ್ಲಿ ಶಿಕ್ಷಕರಿಗೆ, ಗುರುಗಳಿಗೆ ಬಹಳಷ್ಟು ದೊಡ್ಡ ಮಹತ್ತರವಾದಂತಹ ಸ್ಥಾನವನ್ನು ಕೊಟ್ಟಿದ್ದಾರೆ. ಪುರಂದರದಾಸರು ಹೇಳಿದರು, ಗುರುವಿನ ಗುಲಾಮನಾಗುವ ತನಕ ದೊರೆಯದನ್ನ ಮುಕುತಿ ಹೇಳಿದರು. ಸರ್ವಜ್ಞರು ಹೇಳಿದರು, ಗುರುಗಳಿಗೆ ಹಿರಿಯರಿಗೆ ಶಿರಬಾಗಿ ಎರಗಿದರೆ ನರಸುರರು ಸಿರಿಸುರಿದು ಕೈಲಾಸ ಕರಕಲಾಮಲಕ ಸರ್ವಜ್ಞ ಅಂತ ಸರ್ವಜ್ಞರು ಹೇಳಿದರು. ಕೃಷ್ಣ ಪರಮಾತ್ಮನು ಭಾಗವತ್ನಲ್ಲಿ ಹೇಳಿದರು, ಹೇ ಉದ್ಧವ, Saint is my soul, he is my living image, I am he, he is my true and pure form. He who worships Sadguru with Shraddha and Bhakti, dedication and devotion, he who surrenders to him totally with his heart and soul, body, mind and speech, word, deed and thought, and he who makes him his sole refuge, merges in me like a river in the ocean. He merges in the supreme consciousness, he merges in the pure consciousness. ಅಂತ ಮಹತ್ತರವಾದಂತಹ ಸ್ಥಾನವನ್ನು ಗುರುಗಳಿಗೆ ಕೊಟ್ಟಿದ್ದಾರೆ ಕೃಷ್ಣ ಪರಮಾತ್ಮ ಭಾಗವತನಲ್ಲಿ. ಅದು ಮಾತ್ರವಲ್ಲ, ಶಿರಡಿ ಸಾಯಿಬಾಬರು ಹೇಳಿದರು, These feet are old and holy, you are carefree now, place entire faith in me and you will soon get your object. ಇದರಿಂದ ನಮಗೆ ಏನು ತಿಳಿತಂದರೆ ಗುರುಗಳಿಗೆ ಎಂತಹ ಸ್ಥಾನವನ್ನು ಕೊಟ್ಟಿದ್ದಾರೆ ನಮ್ಮ ಪುರಾಣ ಧರ್ಮ ಗ್ರಂಥಗಳಲ್ಲಿ. ಎಂದಿಗೂ ನಾವು ಮರೆಯಬಾರದು ನಮ್ಮ ಗುರುಗಳನ್ನು. ಈ ಗುರುವಿನ ಈ ಶಿಕ್ಷಕರ ದಿನಾಚರಣೆ ಹೇಗೆ ಪ್ರಾರಂಭವಾಯಿತು, ಇದರ ಮಹತ್ತರ ಏನು? ನಮ್ಮ ರಾಜ ನಮ್ಮ ದೇಶದಲ್ಲಿ ಸರ್ವಪಳ್ಳಿ ಡಾಕ್ಟರ್ ರಾಧಾಕೃಷ್ಣನ್ ಅಂತ ಉಪಾಧ್ಯಕ್ಷರಾಗಿದ್ದರು ಮೊತ್ತ ಮೊದಲು. ಆಗ ರಾಜೇಂದ್ರ ಪ್ರಸಾದ್ ಅವರು ಪ್ರೆಸಿಡೆಂಟ್ ಆಗಿದ್ದರು ನಮ್ಮದು. ಆಮೇಲೆ ಹತ್ತು ವರ್ಷಗಳ ನಂತರ ಅವರು ನಮ್ಮ ದೇಶದ ಅಧ್ಯಕ್ಷರಾದರು. ಮಹಾ ಫಿಲಾಸಫರ್, ರಾಜತಾಂತ್ರಿಕರು, ಮಹಾಜ್ಞಾನಿಗಳು, ವಿದ್ವಾಂಸರು, ಅದರೆಲ್ಲವನ್ನು ಬಿಟ್ಟು ಅವರು ಮಹಾ ಶಿಕ್ಷಕರಾದರು. ಒಮ್ಮೆ ಅವರ ವಿದ್ಯಾರ್ಥಿಗಳು ಮತ್ತು ಇತರ ಜನರು ಅವರನ್ನು ಸೇರಿ ಹೇಳಿದರು, ನಿಮ್ಮ ಜನ್ಮದಿನಾಚರಣೆಯನ್ನು ನಮಗೆ ಆರಿ ಮಾಡಬೇಕು, ಅದಕ್ಕೆ ನೀವು ಒಪ್ಪಿಗೆ ಕೊಡಬೇಕು ಹೇಳಿ. ಸೆಪ್ಟೆಂಬರ್ ಐದರಲ್ಲಿ ಅವರ ಜನನ ತಾರೀಕು. ಅವರು ಹೇಳಿದರು, ಆ ಸಭೆಯಲ್ಲಿ ಅವರು ಬಹಳ ಆಳವಾಗಿ ಶಿಕ್ಷಕರ ವಿಷಯ ಹೇಳಿದರು. ನನ್ನ ಜನ್ಮ ದಿನಾಚರಣೆ ಬೇಡ, ಶಿಕ್ಷಕರ ದಿನಾಚರಣೆಯನ್ನು ನೀವು ಆಚರಿಸಬೇಕು ಹೇಳಿ. ಆದ್ದರಿಂದ ಸೆಪ್ಟೆಂಬರ್ ಐದರಿಂದ ಪ್ರತಿ ವರ್ಷ ನಾವು ಶಿಕ್ಷಕರ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೇವೆ. ಇದಕ್ಕೆ ಮಹತ್ತರವಾದ ಸ್ಥಾನವಿದೆ. ನಾನು ಎಲ್ಲ ಮಕ್ಕಳಿಗೆ ಹೇಳುವುದು ಶಾಲೆಯಲ್ಲಿ, ನೋಡಿ, ಶಿಕ್ಷಕರೆಂದರೆ ದೇವರು, ಅವರನ್ನು ನಾವು ಗೌರವಿಸಬೇಕು, ಆದರಿಸಬೇಕು, ಪ್ರೀತಿಸಬೇಕು, ಸತ್ಕರಿಸಬೇಕು, ಪೂಜಿಸಬೇಕು ನಾವು. ಅಂಥ ಜನರು ಶಿಕ್ಷಕರು. ಎಂದಿಗೂ ನಮ್ಮ ಜೀವನ ಪರ್ಯಂತ ನಾವು ಶಿಕ್ಷಕರನ್ನು ಮರೆಯಲೇಬಾರದು. ಶಿಕ್ಷಕರು ನಾವು ಯಾಕೆ ಗೌರವಿಸಬೇಕು? ನಾವು ಸಣ್ಣದಿರುವಾಗ ನಮ್ಮ ಜೀವನದ ಪಂಚಾಂಗವನ್ನು ಹಾಕೊಳ್ಳಿಕ್ಕೆ ಸರ್ವಸ್ವ ರೀತಿಯಲ್ಲಿ ಸಹಾಯ ಮಾಡ್ತಾರೆ. ಅವರು ಅತ್ಯಂತ ಒಳ್ಳೆಯ ಮನೋಭಾವದಿಂದ, ಪರಿಶುದ್ಧ ಶುದ್ಧವಾದ ಮನಸ್ಸಿನಿಂದ, ಹೃದಯದಿಂದ ನಮ್ಮ ಸೇವೆಯನ್ನು ಮಾಡ್ತಾರೆ. ನಿಸ್ವಾರ್ಥ ಭಾವನೆಯಿಂದ ಒಳ್ಳೆಯ ಶಿಕ್ಷಣವನ್ನು ಕೊಡ್ತಾರೆ ನಮಗೆ. ಅದು ಮಾತ್ರವಲ್ಲ, ನಮ್ಮಲ್ಲಿ ಆಚಾರ ವಿಚಾರ, ಸಂಸ್ಕಾರ, ಸಂಸ್ಕೃತಿ, ಗುಣನಡತೆ, ಶಿಸ್ತುಗಳನ್ನು ಅಳವಡಿಸಿಕೊಂಡು ನಾವು ಜೀವನ ಮಾಡಬೇಕಂತ ನಮಗೆ ಕಲಿಸ್ತಾರೆ. ನಾವು ಜೀವನದಲ್ಲಿ ಏನು ಸಾಧನೆ ಮಾಡ್ತೇವೆ ಅದು ಎಲ್ಲವೂ ಶಿಕ್ಷಕರಿಂದ ಮತ್ತು ನಮ್ಮ ಹೆತ್ತವರಿಂದ. ಆದ್ದರಿಂದ ನಾವು ಇವತ್ತು ಶಿಕ್ಷಕರಿಗೂ ನಮ್ಮ ಹೆತ್ತವರಿಗೂ ನಾವು ಯಾವಾಗಲೂ ಗೌರವಿಸಬೇಕು, ವಿಧೇಯರಾಗಿ ನಡೆಯಬೇಕು, ಅವರು ಹೇಳಿದಂತೆ ನಾವು ಕೇಳಬೇಕು. ಆಗ ಮಾತ್ರ ನಮಗೆ ಈ ಶಿಕ್ಷಣ ದೊರೆತದ್ದು ಧನ್ಯರಾಗ್ತೇವೆ ನಾವು. ಅದನ್ನು ನಾವು ಚೆನ್ನಾಗಿ ನೆನಪಿನಲ್ಲಿಟ್ಟುಕೊಳ್ಬೇಕು. ಶಿಕ್ಷಕರು ಅವರು ಎಂಥ ತ್ಯಾಗವನ್ನು ಮಾಡ್ತಾರೆ.
ನಿಸ್ವಾರ್ಥ ಭಾವನೆ ಅವರು. ನೋಡಿ, ನಾನು ನಿಮಗೊಂದು ಹೇಳ್ತೇನೆ, ರ್ಯಾಂಕ್ಗಳು ಬರುವಾಗ ವಿದ್ಯಾರ್ಥಿಗಳಿಗೆ ಅವರ ದೊಡ್ಡ ದೊಡ್ಡ ಬೋರ್ಡ್ಗಳು ಬರ್ತದೆ ರಸ್ತೆಯಲ್ಲಿ, ಅವರಿಗೆ ದೊಡ್ಡ ದೊಡ್ಡ ಇಂಟರ್ವ್ಯೂ ಎಲ್ಲ ಕೊಡ್ತಾರೆ, ಪೇಪರ್ನಲ್ಲಿ ಅವರ ಹೆಸರುಗಳು ಬರ್ತದೆ. ಆದರೆ ಯಾರಾದರೂ ಶಿಕ್ಷಕರ ವಿಷಯ ಮಾತನಾಡ್ತೇವೆ ನಾವು? ಯಾರು ಮಾತನಾಡ್ತಾರೆ? ಎಂಥ ಒಂದು ಕಾರ್ಯವನ್ನು ಮಾಡಿದ್ದಾರೆ, ಸಾಧನೆ ಮಾಡಿದ್ದಾರೆ, ಶತದ ಪ್ರಯತ್ನ ಮಾಡಿದ್ದಾರೆ, ಅದರ ಹಿಂದೆ ಅವರು ಅವರು ಯಾರು ಅವರ ವಿಷಯ ಹೇಳುವುದಿಲ್ಲ. ಈಗ ನಾವು ಚೆನ್ನಾಗಿ ಆದರಿಸಿ ಶಿಕ್ಷಕರಿಗೂ ನಾವು ಗೌರವವನ್ನು ಕೊಡಿಸಬೇಕು, ಆದರಿಸಬೇಕು, ಅವರನ್ನು ಸತ್ಕರಿಸಬೇಕು. ನಾವು we have to motivate them, inspire them, encourage them. It is not only our duty, it is our dharma. ಶಿಕ್ಷಕರಿಗೆ ಅವರ ಸ್ಥಾನವನ್ನು ನಾವು ಕೊಡಬೇಕು. See, we all hold them with highest respect, with great regard, respect and reverence, because we are proud of them. ನಾನು ಮೊನ್ನೆ ಒಂದು ಶಾಲೆಯಲ್ಲಿ ಹೇಳಿದೆ, ನೀವು ಎಂದೂ you should never feel that you are low. ನೀವು ಟೀಚರ್ ಹೇಳಿ, ಎಲ್ಲರಿಗೆ ಟೀಚರ ಸ್ಥಾನ ಸಿಕ್ಕುವುದಿಲ್ಲ. Whom God loves and likes only get sisters job, ನಮ್ಮ ಟೀಚರ್ಸ್ ಜಾಬ್. ಆದ್ದರಿಂದ ನಾವು ಚೆನ್ನಾಗಿ ಅವ್ರು ನೆನಪು, ಅವರು ನಾನು ಹೇಳಿದೆ, you go out with your head raised and feel proud that you are a teacher. Never ever feel that you are low, because you have a standing in the community. We all hold you in high respect and reverence. ಅದರಿಂದ ಮಾತ್ರ. ಮತ್ತು ಶಿಕ್ಷಕರಿಗೆ ಯಾವಾಗಲೂ ಸಂತೋಷದಲ್ಲಿರಬೇಕು ನಾವು. ಅವರು ಯಾವಾಗಲೂ ದುಃಖದಿಂದ ಇದ್ದು ಅವರಲ್ಲಿ ಸುಖ ಇಲ್ಲದರೆ ಮಕ್ಕಳಿಗೆ ಏನು ಕಲಿಸುವುದು ಅವರು? ಆದರೆ ನಾವು ಚೆನ್ನಾಗಿ ನೆನಪಿನಲ್ಲಿ ಇಟ್ಕೊಂಡ್ರೆ, ಶಿಕ್ಷಕರಿಗೆ ಹೇಳಿದೆ, go to the class with a cool mind. You should always be keep yourself cool, calm, composed, carefree and contented. ಆಗ ಮಾತ್ರ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ ಪ್ರಾಪ್ತಿ ಆಗ್ತದೆ. ನೀವು ಈ ದೇವರು ಕೊಟ್ಟಂತಹ ಈ ಜವಾಬ್ದಾರಿಯನ್ನು ಅರಿತು ಈ ಶಿಕ್ಷಣವನ್ನು ಕೊಡಬೇಕು. ಈ ಮಕ್ಕಳು ನಿಮ್ಮ ಮಕ್ಕಳು, ದೇವರು ಕೊಟ್ಟ ಜವಾಬ್ದಾರಿಯಿಂದ ಮಾಡಿದರೆ you will excel in your profession, you will be teacher for excellence. ಪ್ರತಿಯೊಬ್ಬರು ಟೀಚರ್ ಭಾವಿಸಬೇಕು. ಊರಿನ ನಾಗರಿಕರು ಒಟ್ಟಾಗಿ ಯಾವಾಗಲೂ ಟೀಚರ್ಸನ್ನು ನಾವು ಸಪೋರ್ಟ್ ಮಾಡಬೇಕು. ಆಗಾಗ ಅವರನ್ನು ಸಂದರ್ಶಿಸಿ ಅವರ ಕಷ್ಟಗಳೇನು ಅಂತ ನಾವು ತಿಳಿದುಕೊಳ್ಬೇಕು. ಹಾಗೆ ಶಿಕ್ಷಕರನ್ನು ಬಿಡುವುದಿಲ್ಲ, ದೇವರನ್ನು ಹೇಳುವುದು ಮಾತ್ರವಲ್ಲ, ನಾವು ಅವರ ಸೇವೆಯನ್ನು ಮಾಡಬೇಕು ಪ್ರತಿಯೊಬ್ಬರು. ನಾನು ಶಾಲೆಯಲ್ಲಿ ಹೇಳಿದೆ, ನೀವು ದೊಡ್ಡವರಾದ ಮೇಲೆ ದೊಡ್ಡ ದೊಡ್ಡ ಸ್ಥಾನಮಾನಗಳಿಗೆ ಹೋಗುವಾಗ ನಿಮ್ಮ ಶಿಕ್ಷಕರಿದ್ದರೆ ಅವರನ್ನು ಸಂದರ್ಶಿಸಿ ಅವರ ಸೇವೆಯನ್ನು ಮಾಡಿ ನಿಮ್ಮ ಜನ್ಮ ಸಾರ್ಥಕ, ಧನ್ಯರಾಗ್ತೀರಿ ನೀವು ಈ ಜನ್ಮದಲ್ಲಿ. ದೇವರಿಗೆ ತುಂಬ ಸಂತೋಷವಾಗ್ತದೆ. ಅಂತಹ ಕಾರ್ಯಗಳನ್ನು ನಾವು ಮಾಡಬೇಕು. ನಮ್ಮ ಸಮಾಜ ಉದ್ಧಾರ ಆಗದಿದ್ದರೆ ಶಿಕ್ಷಕರಿಗೆ ಅವರಿಗೆ ಸ್ಥಾನ ಸಿಗಬೇಕು. ಆಗ ಮಾತ್ರ ನಮ್ಮ ಸಮಾಜದ ಉದ್ಧಾರ ಸಾಧ್ಯ. ಇದರಲ್ಲಿ ಖಂಡಿತವಾಗಿಯೂ ಸಾಧ್ಯವಿಲ್ಲದ ಕೆಲಸ. ಆದರೆ ಇಂದಿನ ಶಿಕ್ಷಣ ಜನ ಶಿಕ್ಷಕರ ದಿನಾಚರಣೆ ಆಚರಣೆ ಅತಿ ಮಹತ್ತರವಾದಂತಹ ಸಮಯ. ಈ ಸಮಯದಲ್ಲಿ ನಾವು ಎಲ್ಲ ಶಿಕ್ಷಕರಿಗೆ ನನ್ನ ಹೃದಯದಿಂದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ, ಹಾರ್ದಿಕ ಶುಭಾಶಯಗಳನ್ನು ಕೊಡ್ತೇನೆ. ನನಗೆ ಇಂದಿನ ಒಂದು ಈ ಅವಕಾಶವನ್ನು ಕೊಟ್ಟಿದ್ದಕ್ಕಾಗಿ ನಾನು ದೊಡ್ಡರಾಮ ಶೆಟ್ಟಿಯವರಿಗೆ ತುಂಬ ಆಭಾರಿಯಾಗಿದ್ದೇನೆ. ನಿಮಗೆಲ್ಲರಿಗೂ ಕಾರ್ಕಳ ವೆಂಕಟರಮಣ ಸ್ವಾಮಿ ಹಾಗೂ Samarth Sadguru Shirdi Saibaba bless all of you bountifully and abundantly and bestow on you health, happiness, peace, prosperity, good health and long life and everlasting contentment with invaluable peace and happiness. For thank you so much for giving me a patient hearing.